ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಸಾಮಾನ್ಯವಾಗಿ ನಾವೆಲ್ಲ ಅನ್ನಪೂರ್ಣೇಶ್ವರಿಯನ್ನ ದರ್ಶನ ಮಾಡಬೇಕು ಅಂತ ಹೊರನಾಡಿಗೆ ಹೋಗ್ತೀವಿ. ಎಲ್ಲರಿಗೂ ಕೂಡ ಅನ್ನ ನೀಡುವಂತ ಆ ಮಹಾತಾಯಿಯನ್ನ ತಮ್ಮ ಮನೆಯಲ್ಲಿಯೇ ಅಲ್ಲಿರ್ತಕ್ಕಂಥ ಭಕ್ತರಿಗೆಲ್ಲ ದರ್ಶನ ಮಾಡಿಸಿದಂತಹ ನಮ್ಮ ಗುರುನಾಥರ ಆ ರೋಚಕ ಘಟನೆಯನ್ನ ಇವತ್ತಿನ ಸತ್ಸಂಗಕ್ಕೆ ನಾವು ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಈ ಮಾಹಿತಿಯನ್ನ ನಮಗೆ ಕೊಟ್ಟಂತವರು ಗುರುಬಂಧುಗಳು. ಅವರ ಸರ್ನೇಮು ಶಾಸ್ತ್ರಿಗಳು ಅಂತ. ಅವರ ಪೂರ್ತಿ ನೇಮು ಬೇಡ, ಸರ್ನೇಮು ಶಾಸ್ತ್ರಿಗಳು ಅಂತ. ಅವತ್ತು ಗುರುನಾಥರ ಮನೆಯ ತುಂಬ ಎಂದಿನಂತೆ ಗುರುಬಾಂಧವರೆಲ್ಲರೂ ಕೂಡ ಸೇರಿದ್ರು. ಗುರುನಾಥರ ಮನೆಯ ಮುಂದೆ ಯಾರೋ ಒಬ್ಬ ತಾಯಿ ತನ್ನ ನಾಲ್ಕು ಜನ ಮಕ್ಕಳ ಜೊತೆ ಭಿಕ್ಷೆಯನ್ನ ಬೇಡ್ತಾ ಬಂದ್ಲಂತೆ. ಗುರುನಾಥರು ಭಕ್ತಾದಿಗಳ ಜೊತೆಯಲ್ಲಿ ಮಾತನಾಡ್ತಾ ಇದ್ದವರು ಆ ತಾಯಿಯನ್ನ ಮಕ್ಕಳನ್ನ ನೋಡ್ತಲೆಯ ಒಳಗಡೆ ಕರ್ಕೊಂಡು ಬಂದು ರೂಮ್ನಲ್ಲಿ ಕೂರಿಸಿ ಆಕೆಗೆ ಗೌರವದಿಂದ ಆಕೆಯನ್ನ ಕೂರಿಸ್ತಾರೆ. ಒಳಗಡೆ ಈಗಾಗ್ಲೇ ಅಡಿಗೆ ಸಿದ್ಧ ಆಗಿತ್ತಂತೆ. ಭಕ್ತರೆಲ್ರಿಗೂ ಕೂಡ ಊಟವನ್ನ ಬಡಿಸುವಂತಹ ಸಮಯವೂ ಕೂಡ ಅದಾಗಿರುತ್ತೆ. ಆಗ ಗುರುನಾಥರು ಅಲ್ಲಿದ್ದಂತಹ ಒಬ್ಬ ಗುರುಬಂಧುವನ್ನ ಕರೆದು, ನೋಡಯ್ಯ, ಈ ತಾಯಿಗೆ ಈ ತಾಯಿ ಹಾಕೊಳ್ಳಿಕ್ಕೆ ಒಂದು ರೌಕಿಯನ್ನ, ಜೊತೆಗೆ ಒಂದು ಸೀರೆಯನ್ನ ಮತ್ತು ಆ ಮಕ್ಕಳುಗಳಿಗೆ ಒಂದು ಮೂರು ಬಟ್ಟೆಗಳನ್ನ ತಗೊಂಡು ಬಾ ಅಂತೇಳಿ ಹೇಳಿ ಕಳಿಸ್ತಾರೆ. ಅದು ಬಂದ ನಂತರ ಅವರಿಗೆ ಆ ಬಟ್ಟೆಗಳನ್ನ, ಸೀರೆಯನ್ನ ಕೊಟ್ಟು ಅದನ್ನ ಧರಿಸ್ಕೊಂಡು ಬರ್ಲಿಕ್ಕೆ ತಿಳಿಸ್ತಾರೆ. ಅವರು ಬರೋ ವೇಳೆ ಒಳಗಡೆ ಬಾಳೆ ಎಲೆಯನ್ನ ಹಾಕ್ಸಿ, ಅದ್ರ ಕೆಳಗಡೆ ರಂಗೋಲಿಯನ್ನ ಹಾಕ್ಸಿ ಅಡಿಗೆಯನ್ನ ಬಡಿಸಿರ್ತಾರೆ. ಅಲ್ಲಿಗೆ ಆ ತಾಯಿ ಆ ಮಕ್ಕಳುಗಳು ಬಂದ ಮೇಲೆ ಅಲ್ಲಿಗೆ ಕೂರಿಸಿ ಅಡಿಗೆ ಎಲ್ಲವನ್ನ ಬಡಿಸಿ ಅವರಿಗೆ ಊಟವನ್ನ ಮಾಡ್ಲಿಕ್ಕೆ ಆ ಗುರುಗಳು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಎಲ್ಲವನ್ನ ಗುರುನಾಥರ ಭಕ್ತರು ನೋಡ್ತಾ ಇರ್ತಾರೆ. ಎಲ್ರಿಗೂ ಕೂಡ ಇದು ಅಯೋಮಯ ಆಗಿ ಕಾಣ್ತಾ ಇರುತ್ತೆ, ಏನ್ ಮಾಡ್ತಾ ಇದ್ದಾರೆ ಗುರುಗಳು ಅಂತೇಳಿ. ಆದ್ರೆ ಎಲ್ಲರ ಮನದಲ್ಲಿ ಗು ಗುರುನಾಥರು ಮಾಡ್ತಾ ಇರ್ತಕ್ಕಂತ ಈ ಕೆಲಸದ ಹಿಂದೆ ಏನೋ ಮಹತ್ತರವಾಗಿರ್ತಕ್ಕಂಥದ್ದು ಇದ್ದೇ ಇರ್ತದೆ ಅನ್ನುವಂತಹ ಭಾವನೆಯಿಂದ, ಮುಂದೇನಾಗಬಹುದು ಅನ್ನುವಂತಹ ಕುತೂಹಲದಿಂದ, ಆ ಕೌತುಕದಿಂದ ಎಲ್ರೂ ಕೂಡ ನೋಡ್ತಾ ಇರ್ತಾರೆ. ಮಾಡಿದ ಅಡುಗೆಯನ್ನ ಭಕ್ತಿಯಿಂದ ತಂದು ಬಡಿಸಲಾಗುತ್ತೆ. ಅದಾದ ಮೇಲೆ ಅಚ್ಚುಕಟ್ಟಾಗಿ ಆ ಮಕ್ಕಳು ಮತ್ತು ಆ ತಾಯಿ ಊಟವನ್ನ ಮಾಡ್ತಾರೆ. ಅದಾದ ಮೇಲೆ ಗುರುಗಳು ಆ ತಾಯಿಗೆ ನಮಸ್ಕಾರವನ್ನ ಮಾಡಿ ತಮ್ಮ ಆ ಜೇಬಿನಲ್ಲಿದ್ದಂತಹ, ಆ ಜೇಬಿರ್ಲಿಲ್ಲ ಅವರಿಗೆ, ಸೊಂಟಕ್ಕೊಂದು ತುಂಡು ಬಟ್ಟೆಯನ್ನ ಕಟ್ಕೊಂಡಿದ್ರಲ್ಲ, ತುಂಡು ಬಟ್ಟೆಯಿಂದ ಒಂದಷ್ಟು ಎಷ್ಟಿತ್ತು ಅಷ್ಟು ದುಡ್ಡನ್ನ ದಕ್ಷಿಣೆಯಾಗಿ ಕೊಡ್ತಾರಂತೆ ಸೊಂಟಕ್ಕೆ ಕೈ ಹಾಕಿ. ಅದಾದ್ಮೇಲೆ ಅಲ್ಲಿರ್ತಕ್ಕಂಥ ಗುರುಬಂಧುಗಳಿಗೂ ಕೂಡ ನಮಸ್ಕಾರವನ್ನ ಮಾಡ್ಲಿಕ್ಕೆ ತಿಳಿಸ್ತಾರೆ. ಅಲ್ಲಿರ್ತಕ್ಕಂಥ ಗುರುಬಂಧುಗಳು ಕೂಡ ತಾಯಿ ಮತ್ತು ಮಕ್ಕಳಿಗೆ ನಮಸ್ಕಾರವನ್ನ ಮಾಡ್ತಾರೆ. ಅವರೆಲ್ಲರೂ ಕೂಡ ಅವರ ಕೈಯಲ್ಲಿದ್ದಂತಹ ದಕ್ಷಿಣೆಯನ್ನ ನೀಡ್ತಾರೆ. ಇದೆಲ್ಲ ಆದ್ಮೇಲೆ ಸ್ವಲ್ಪ ಹೊತ್ತಿಗೆ ಆ ತಾಯಿ ಮತ್ತು ಮಕ್ಕಳು ಗುರುನಾಥರ ಮನೆಯಿಂದ ಮೆಟ್ಟಿಲನ್ನ ಇಳಿದು ಹೊರಗಡೆ ಹೋಗ್ತಾರೆ. ಇವೆಲ್ಲವನ್ನ ಈ ಶಾಸ್ತ್ರಿಗಳು ಅಲ್ಲಿ ಒಂದ್ ಒಂದು ಕಡೆ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಅವರು ಆ ತಾಯಿ ಆ ಗುರುನಾಥರ ಮನೆಯಿಂದ ಹೊರಗಡೆ ಬಂದಂತ ಆ ದೃಶ್ಯವನ್ನ ನೋಡಿ ಆ ತಾಯಿ ಎಲ್ಗೋಗ್ತಾರೆ, ಆ ತಾಯಿ ಯಾರು ಅಂತೇಳಿ ಆ ತಾಯಿಯನ್ನ ಕೇಳ್ಬೇಕು ಅಂತ ಹೊರಗಡೆ ಆಕೆಗೆ ಸ್ವಲ್ಪ ಬಂದ ಸ್ವಲ್ಪ ಹೊತ್ತರಲ್ಲಿ ಬಂದು ಮನೆಯಿಂದ ಹೊರಗಡೆ ಬಂದು ನೋಡ್ತಾರೆ. ಆ ತಾಯಿ ಮತ್ತು ಮಕ್ಕಳುಗಳ ಗುರುತೇ ಸಿಗೋದಿಲ್ಲ, ಆಕೆ ಎಲ್ಲೂ ಇರೋದೇ ಇಲ್ಲ. ಗುರುನಾಥರ ಮನೆಯ ಮುಂದಿನ ರಸ್ತೆ, ಎದುರಿನ ರಸ್ತೆ, ಮನೆ ಹಿಂದೆ ರಸ್ತೆ ಎಲ್ಲವನ್ನ ಸುತ್ಕೊಂಡು ಬರ್ತಾರೆ. ಆದ್ರೆ ಎಲ್ಲೂ ಕೂಡ ತಾಯಿ ಮಕ್ಕಳ ಸುಳಿವೇ ಸಿಗೋದಿಲ್ಲ. ಹಂಗಾಗಿ ಬಂದವ್ರು ಯಾರು, ಇಷ್ಟು ಬೇಗ ಈಗ ಬಂದಿದ್ರೆ ಈ ರೋಡಲ್ಲಿ ಇರ್ಬೇಕಾಯ್ತಲ್ಲ, ಅಮ್ಮಮ್ಮ ಅಂದ್ರೆ ಮ್ಯಾಕ್ಸಿಮಮ್ ಎರಡ್ ನಿಮಿಷ ಮೂರ್ ನಿಮಿಷದಲ್ಲಿ ಎಷ್ಟು ದೂರ ಹೋಗ್ಲಿಕ್ಕೆ ಸಾಧ್ಯ, ಇಲ್ಲಿ ಹತ್ರದಲ್ಲಿ ಇರ್ಬೇಕಲ್ಲ ಅಂತ ಎಲ್ಲಾ ಕಡೆ ನೋಡ್ತಾರೆ, ಎಲ್ಲೂ ಇಲ್ಲ. ಏನಿದರ ರಹಸ್ಯ ಅಂತೇಳಿ ಈ ತರ ಆ ಭಾವನೆಗಳನ್ನ ಮನಸ್ಸಲ್ಲೇ ಆ ಇಟ್ಕೊಂಡು ಭಾರದ ತಲೆಯನ್ನ ಹೊತ್ಕೊಂಡು ಮತ್ತೆ ಗುರುನಾಥರ ಆ ಸನಿಹಕ್ಕೆ ಬಂದು ಮೊದಲು ಯಾವ ಜಾಗದಲ್ಲಿ ಕುಳಿತಿದ್ರಲ್ಲ ಅದೇ ಜಾಗದಲ್ಲಿ ಬಂದು ಕುಳಿತುಕೋತಾರೆ. ಶಾಸ್ತ್ರಿಗಳು ತಾವು ನೋಡಿರ್ತಕ್ಕಂಥ ವಿಚಾರವನ್ನ, ತಮ್ಮ ಮೆದುಳಿನಲ್ಲಿ ಎದ್ದಂತಹ ಪ್ರಶ್ನೆಗಳನ್ನ ಯಾರಿಗೂ ಹೇಳೋದಿಲ್ಲ, ಅವರೊಬ್ಬರೇ ಇಟ್ಕೊಂಡು ಯೋಚನೆ ಅದೇ ಗುಂಗ್ನಲ್ಲಿ ಕೂತ್ಕೋತಾರೆ. ಗುರುನಾಥರು ಅವರ ದೃಷ್ಟಿಯನ್ನ ಶಾಸ್ತ್ರಿಗಳ ಮೇಲೆ ಬಿಡ್ತಾರಂತೆ. ಶಾಸ್ತ್ರಿಗಳ ಮೇಲೆ ಬಿಟ್ಟು ಆ ಗುರುನಾಥರು ಕೇಳ್ತಾರಂತೆ, ಅಲ್ಲಿ ಕುಳಿತಂತ ಅನೇಕ ಜನರ ಆ ಮನದಲ್ಲಿಯೂ ಕೂಡ ಬಹುಶಃ ಇದೇ ಪ್ರಶ್ನೆ ಆಗಿತ್ತೇನೋ, ಬಹುಶಃ ಈ ಹೆಂಗಸು ಮತ್ತು ಆ ಮಕ್ಕಳುಗಳು ಎಲ್ಲೋದ್ರು ಅಂತ. ಬಹುಶಃ ಎಲ್ಲರಿಗೂ ಒಟ್ಟಿಗೆ ಸಾಮೂಹಿಕವಾಗಿ ಉತ್ತರವನ್ನ ಕೊಡಲೋಸುಗುವ ಏನೋ ಗುರುನಾಥರು ಶಾಸ್ತ್ರಿಗಳನ್ನ ನೋಡ್ತಾ ಅಂತಾರಂತೆ, ಏನಯ್ಯ ಸಿಗ್ಲಿಲ್ವೇನಯ್ಯ ನೀನು, ಅವ್ರ ಅವ್ರು ಸಿಗ್ಲಿಲ್ವೇನಯ್ಯ, ಹುಡುಕ್ತಾ ಇದ್ದಲ್ಲ, ಎಲ್ಲಿ ಸಿಗ್ತಾರಯ್ಯ, ಬಂದವರು ಯಾರು ಅಂತ ತಿಳ್ಕೊಂಡಿದ್ದೀರಯ್ಯ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಕಣಯ್ಯ ಬಂದದ್ದು. ನೋಡು, ನಾವು ಹೊಲಸಿ ತರಿಸಿರ್ತಕ್ಕಂಥ ಕುಪ್ಪಸ, ಆ ಸೀರೆ ಆ ತಾಯಿಗೆ ಎಷ್ಟು ಸುಂದರವಾಗಿ ಒಪ್ತಪ್ಪ, ಸಾಕ್ಷಾತ್ ದೇವಿ ಕಣಪ್ಪ ಅವರು, ಅನ್ನಪೂರ್ಣೇಶ್ವರಿಯೇ ಬಂದಿದ್ದು ಕಣಯ್ಯ, ನಿನಗೂ ಅನುಮಾನ ಏನಯ್ಯ, ಯಾಕಯ್ಯ ಯಾಕೆ ಅನುಮಾನ ಪಡ್ತೀಯ ಅಂತೇಳಿ ನಸುನಕ್ಕರಂತೆ ಗುರುನಾಥರು. ಅಂದು ಅಲ್ಲಿ ಸೇರಿರ್ತಕ್ಕಂಥ ಭಕ್ತರಿಗೆ ಇಷ್ಟೊಂದು ಸರಳವಾಗಿ ದೇವಿಯನ್ನ ಸೂಕ್ಷ್ಮವಾಗಿ ನೋಡುವಂತ ಅವಕಾಶವನ್ನ ಗುರುನಾಥರು ಒದಗಿಸಿಕೊಡುವುದರ ಜೊತೆಗೆ ಯಾರನ್ನು ಯಾವ ಕಾರಣಕ್ಕೂ ನಗಣ್ಯ ಮಾಡಬಾರದು, ಯಾರನ್ನೂ ಅವನು ಮೇಲು ಅವನು ಕೀಳು ಅನ್ನುವಂತ ಭಾವದಿಂದ ನೋಡಬಾರದು. ಭಗವಂತ ಯಾವ ರೂಪದಲ್ಲಾದ್ರೂ ಬರ್ತಾನಪ್ಪ, ಹಾಗಾಗಿ ಯಾವ ಜೀವಿಯನ್ನು ಕೂಡ ಕಡೆಗಣಿಸಬಾರದು ಎನ್ನುವಂತಹ ಮಹತ್ತರವಾಗಿರ್ತಕ್ಕಂಥ ಸಂದೇಶವನ್ನ ಅಲ್ಲಿ ಸೇರಿರ್ತಕ್ಕಂಥವ್ರಿಗೆಲ್ರಿಗೂ ಕೊಟ್ಟರು. ಈಗ ನಮ್ಮೆಲ್ಲ ವರ್ಗದವರಿಗೂ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಭಗವಂತ ಅಂತಕ್ಕಂಥವನು ನಿರಾಕಾರ, ಅವನಿಗೆ ಆಕಾರ ಇಲ್ಲ, ಅವನು ಅಣುರೇಣು ತೃಣಕಾಷ್ಟಗಳಲ್ಲಿ ನೆಲೆಸಿದ್ದಾನೆ ಅಂದ ಮೇಲೆ ಆ ಹೆಂಗಸಲ್ಲಿ ನೆಲೆಸಿರೋದಿಲ್ವಾ? ಆದರೆ ಅದನ್ನ ನೋಡುವಂತಹ ದೃಷ್ಟಿಯನ್ನ ಗುರುನಾಥರಂತಹ ಸದ್ಗುರುಗಳು ಮಾತ್ರ ನಮ್ಮೆಲ್ಲ ವರ್ಗದವರಿಗೂ ಕೂಡ ದಯಪಾಲಿಸಬಲ್ಲರು ಅನ್ನುವಂತ ಮಾತನ್ನ ನಾನು ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.